ಎಲ್ಲ ರೈತರು ಬಾಂಧವರಿಗೆ ನಮಸ್ತೆ ಸರ್. ಇವ್ರಿಗೆ ನಾನು ಯಾವರಪ್ಪ ನೀನು?
ಅಂಗ್ಲುಪುರ.
ಅಂಗಳಪುರದವ್ರಿಗೆ ನೇಗಿಲು ಕೊಟ್ಟಿದ್ದೆ, 5 ನೇಗಿಲು ಕೊಟ್ಟು ಎಷ್ಟು 2 ವರ್ಷ ಆಯ್ತಾ?
1.5 ವರ್ಷ ಆಯಿತು.
1.5 ವರ್ಷ ಆಗಿತ್ತು ನೇಗಿಲು ಕೊಟ್ಟು ಇವ್ರಿಗೆ. ನೇಗಿಲು ಏನು ಮಾಡಿದ್ರು ಇವರು, ಆರಂಭ ಮಾಡೋ ಟೈಮ್ಲಿ ಕಲ್ಲು ಒಂದು ಬೇರು ಸಿಕ್ಕಾಕೊಬಿಡ್ತು. ಯಾಕಂದ್ರೆ ಇವರೇ ಮುಸ್ಕಾರ ಮಾಡಿ ಹೊಡೆದವ್ರೆ. ಆಕ್ಸಲು ಈ ಜಾಗದಲ್ಲಿ ಹಂಗೆ ವೆಲ್ಡಿಂಗ್ ಕಟ್ಟಾಗಿ ಹಂಗೆ ತಿರುಗ್ಬಿಡ್ತು. ಈ ಆಕ್ಸಲ್ ಇದೆ, ಆಕ್ಸಲ್ ನೇಗಿಲಿದು, ದೂರಿ ನೇಗಿಲು ಅಂತ ಇದು. ಈ ನೇಗಿಲು ಏನಾಯಿತು, ಕಲ್ಲು ಸಿಕ್ಕಾಕಂದು ಬೆಂಡಾಯ್ತಲ್ಲ, ಅವಾಗ ಹಂಗೆ ಫುಲ್ ಬೆಂಡ್ ಟ್ವಿಸ್ಟ್ ಆಗ್ಬಿಡ್ತಿದ್ದು. ಟ್ವಿಸ್ಟ್ ಆಯ್ತು. ನಾನು ನಮ್ಮ ಹತ್ರ ಬಂದರು ಇವರು. ಬಂದಮೇಲೆ ಏನು ಮಾಡಿದೆ, ವೆಲ್ಡಿಂಗ್ ಮಾಡೋಕೆ ಬಂದರು ಇವರು. ನಾನೇನು ಮಾಡಿದೆ, ಇವ್ರಿಗೆ ಫುಲ್ ಆಕ್ಸಲೇ ಹೊಸ್ದಾಗಿ ಕೊಟ್ಟೆ ಫ್ರೀಯಾಗಿ. 5 ವರ್ಷ ಗ್ಯಾರಂಟಿ ಇತ್ತಲ್ಲ, ಅದರಿಂದ ಇವ್ರಿಗೆ ಏನು ಮಾಡಿದೆ, ಫ್ರೀಯಾಗಿ ಕೊಟ್ಟೆ. ನನಗೆ 15 ಸ್ವಲ್ಪ ಲಾಸೇ ಲಾಸ್ ಆದರೂ ರೈತರಿಗೆ ಲಾಸ್ ಮಾಡೋಕೆ ಬಿಡಲ್ಲ ನಾನು. ಇವ್ರು ಚೆನ್ನಾಗಿದ್ರೆ ನಮಗೆ ಕೆಲಸ ಗ್ಯಾರೇಜ್ ನಮ್ಗೆ ಸಿಗುತ್ತೆ.
ಹೌದು,
ಹೇಳು, ಎಷ್ಟು ವರ್ಷ ಕೊಟ್ಟು ನಿನಗೆ?
1.5 ವರ್ಷ ಆಯಿತು.
ಹಾಂ,
ಕಟ್ಟಾಗ್ಬಿಟ್ಟಿತ್ತು, ಹೊಸ್ದಾಗಿ ಹಾಕ್ಕೊಟ್ಟಿದ್ದಾರೆ.
ಹಾಕ್ಕೊಟ್ಟಿದ್ದೀನ? ಏನೋ ನಿಮ್ಮ ಹತ್ರ ದುಡ್ಡು ಕೇಳ್ದೆ ನಾನು?
ಹಾಂ, ಇಲ್ಲ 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 ಇಲ್ಲ.
ಏನೋ ಕೇಳಿದಿನ? ಇಲ್ಲ ತಾನೆ? ಯಾವತ್ತಿದ್ರು ನಾನು ನಿನಗೆ ಫ್ರೀ ಐತೆ. ಈಗ ಎಷ್ಟು 1.5 ವರ್ಷ ಐತಲ್ವಾ ನಿನಗೆ, ಇನ್ನೂ 3.5 ವರ್ಷ ಐತೆ.
1.5 ವರ್ಷ ಆಯಿತು. ಹಾಂ ಹೌದು, ಇನ್ನು 3 ವರ್ಷ ಇದೆ.
ಎಷ್ಟು ಹೆದರ್ಕೋಬೇಡ ನೀನು.
ಹಾಂ
ಈಗ ಅದಕ್ಕೆ ಏನು ಗೊತ್ತಾ, ಈಗ ಬರೀ ಬಾಯಿ ಮಾತಲ್ಲಿ ಕೊಡಬಾರ್ದು ನಾನು.
ಹಾಂ ಸರಿ ಸರಿ.
ಏನು ಈಗ ಬಾಯಿ ಮಾತು ಕೊಡಬಾರ್ದು ಅಂತ ಗ್ಯಾರಂಟಿ ಬಿಲ್ಲೇ ಮಾಡಿಸಿದ್ದೀನಿ.
ಹಾಂ ಹಾಂ,
5ನೇ ಆಗಲಿ, ಡಿಸ್ಕ್ ಆಗಲಿ, ಏನೇ ಆಗಲಿ, 5 ವರ್ಷ ಏನೇ ಮುರಿದೋದ್ರೂ ಏನೇ ಬೆಂಡಾದ್ರೂ ನಿಮಗೆ ನಾನು ಫ್ರೀ ಸರ್ವಿಸ್ ಮಾಡ್ಕೊಡ್ತೀನಿ. ಇದು ಬರೀ ಬಾಯಿ ಮಾತು ಕೊಟ್ಟರೆ ಅದು ನಾವು ಉಲ್ಟಾ ಹೊಡಿಬೋದು. ಈಗ ನೀನು ಕೊಟ್ಟೆ ಬಿಲ್ ಕೊಟ್ಟಿದ್ದ ನಿನಗೆ ಮಾಡಿಕೊಟ್ನೇ ಇಲ್ವಾ?
ಹೌದು. ಹಾಂ, ಇಲ್ಲ, ಮಾಡಿಕೊಡ್ರಿ.
ಒಟ್ಟಿನಲ್ಲಿ ಪೈಪ್ ನೇಗಿಲಿಗೆ ಗ್ಯಾರಂಟಿ ಇಲ್ಲ. ಈ ಪೈಪ್ ನೇಗಿಲು ಬತ್ತ ನೋಡಿ, ಆ ನೇಗಿಲು ಗ್ಯಾರಂಟಿ ಕೊಡೋಕ್ಕಾಗಲ್ಲ ನಾವು. ಯಾಕಂದ್ರೆ ಅದು ಮಾಮೂಲಿ ಪತ್ಲ ನೇಗಿಲು, ಅದು ಓಡ ನೇಗಿಲು, ಓಡ ನೇಗಿಲು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಬೇಡ.
ಈ ಆಕ್ಸೆಲ್ ನೇಗಿಲಿಗೆ 5 ವರ್ಷ ಬಿಲ್ ಸಮೇತ, GST bill ಸಮೇತ ಕೊಡ್ತೀನಿ. GST bill ಸಮೇತ ನಿಮಗೆ 5 ವರ್ಷ ನಾನು ಗ್ಯಾರಂಟಿ ಕೊಡ್ತೀನಿ. ರೈತರಿಗೆ ಯಾವತ್ತೂ ನಾವು ಮೋಸ ಮಾಡೋಕ್ಕೋಗಲ್ಲ. ರೈತರು ಚೆನ್ನಾಗಿರ್ಬೇಕು, ಒಟ್ಟಿನಲ್ಲಿ ಒಳ್ಳೆ ಓಟ ಬರಬೇಕು. ಆರಂಭದಲ್ಲಿ ಏನಾದ್ರು ಫಾಲ್ಟ್ ಬಂತು ಅಂದ್ರೆ ನಿಮಗೆ ಆ ನೇಗಿಲು ನಮಗೆ ಫುಲ್ ಫ್ರೀ, ಹೊಸದ ಪೀಸ್ ಟು ಪೀಸ್ ಫ್ರೀ. ಈಗ ಅದಕ್ಕೆ ಒಂದು ಆಕ್ಸೆಲ್ ನೇಗಿಲು ಹೊಸ್ದಾಗಿ ಮಾಡಿದ್ದೀನಿ ನಾನು, ಮಾಡಿದ್ದೀನಿ ಇವಾಗ ಹೆವಿಯಾಗಿ. ಇದು ಇನ್ನೂ ಪಕ್ಕಾ ಗ್ಯಾರಂಟಿ ಇರುತ್ತೆ, ಫುಲ್ ಗ್ಯಾರಂಟಿ ಐತೆ ಸರ್. ಇದು ಹೆವಿ ಪ್ಲೇಟು, ಎಲ್ಲ ಹೆವಿ ಪ್ಲೇಟ್ ಹಾಕಿ, ಹೆವಿ ಬಾರ್ ಹಾಕಿ, ಏನೇ ಬೆಂಡಾಗಲಿ ಏನೇ ಕಟ್ಟಾಗಲಿ ನೀವು ಅದ್ರ ಬಗ್ಗೆ ನೀವು ಟೆನ್ಷನ್ ತಗೋಬೇಡಿ. ತಂದು ಬಿಸಾಕಿ ಬೇರೆ ಕೊಡ್ತೀನಿ. ಏನು ಕಟ್ಟಾಗತ್ತೆ ಅದು? ಈಗ 5 ನೇಗಿಲಲ್ಲಿ ಆಕ್ಸಲ್ ಕಟ್ಟಾಗೈತೆ ಅವ್ರಿಗೆ, ಹೊಸ ಆಕ್ಸಲ್ ಹಾಕ್ಕೊಟ್ಟೆ ನಾನು ಅವ್ರಿಗೆ. ಈ 15,000 ರೂಪಾಯಿ ನನಗೆ ಖರ್ಚಾಗೈತೆ. 15,000 ರೂಪಾಯಿ ಅವ್ರ ತಲೆ ಮೇಲೆ ಹಾಕ್ನಿಲ್ಲ ನಾನು. ಯಾಕಂದ್ರೆ ಅವರು ಈಗ ನೋಡಿ, ಅವ್ರು ಅವ್ನ ಮನಸಾರ ಹೋಯ್ತಾನೆ ಖುಷಿಯಾಗಿ. ಏನಪ್ಪ ನಿನ್ಗೇನಾರು ಒಂದು ತೊಂದರೆ ಗಿಂದ್ರೆ ಆಯ್ತಾನಪ್ಪ, ಏನಾರು ನಿಮ್ಮ ಹತ್ರ ದುಡ್ಡು ಕೇಳಿದ್ನಪ್ಪ, ಹಾಂ ನಿನಗೆ ಮಾಡಿಕೊಟ್ಟೆ, 2 ದಿವಸ ಬಿಡಪ್ಪ ಮಾಡ್ಕೊಡ್ತೀನಿ ಅಂತೇಳಿ.
ಇಲ್ಲ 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 ಇಲ್ಲ
ಏನಾರು ಮಾಡ್ತಾ ನಾನು ನಿನಗೆ ಏನು ಟೆನ್ಷನ್ ತಗೋಬೇಡ.
ಇಲ್ಲ ಇಲ್ಲ.
ಇನ್ನೂ 3 ವರ್ಷ ಐತೆ, 3.5 ವರ್ಷ ಐತೆ, ಮುರ್ದಾಕ್ಬಿಟ್ ಬಾ, ನಾನು ನಿನ್ಗೆ ಬೇರೆ ಕೊಡ್ತೀನಿ, ಹೆದರ್ಕೋಬೇಡ. ನಿಮ್ಗೆ 5 ವರ್ಷ ಗ್ಯಾರಂಟಿ ಇದು. ಆರಂಭದಲ್ಲಿ ಏನೇ ಫಾಲ್ಟ್ ಬರಲಿ ಏನೇ ಬರಲಿ, ನಮ್ಮ ಹತ್ರ ಡಿಸ್ಕು ಅಷ್ಟೇ. ಈ ಆರಂಭದಲ್ಲಿ ನಿಮಗೆ ಒಂದು ಚೂರು ಫಾಲ್ಟ್ ಬರಲ್ಲ. ಈ ಆರಂಭ ಎಲ್ಲ ಏನೇ ಕಟ್ಟಾಗಲಿ ಏನೇ ಬೆಂಡಾಗಲಿ ನಮ್ಮ ಹತ್ರ ಬಿಲ್ಲು, ಈಗ ಬಿಲ್ ಸಮೇತ ಕೊಡ್ತೀನಿ ನಿಮಗೆ. ಟೋಟಲ್ 5 ವರ್ಷ ಗ್ಯಾರಂಟಿ ಬಿಲ್ಲೇ ಕೊಡ್ತೀನಿ ನಿಮಗೆ. ಆರಂಭ ಬರಲಿಲ್ಲ ಅಂದ್ರೆ ಪೀಸ್ ಟು ಪೀಸ್ ಬೇರೆ, ಅದ್ರಲ್ಲಿ ದುಡ್ಡು ಇಸ್ಕೊಳ್ಳಲ್ಲ. ಏನಪ್ಪ ಅಂದರೆ ಯಾತಕ್ಕೆ ದುಡ್ಡು ಇಸ್ಕೊಳ್ಳಲ್ಲ, ಬಾಂಡ್ಲಿ ಮಾತ್ರ ಬಿಚ್ಚ, ನಿಮ್ಮ ಹಳೆ ಬಾಂಡ್ಲಿ ನಿಮಗೆ, ಡಿಸ್ಕ್ ಮಾತ್ರ ಬೇರೆ ಕೊಡ್ತೀನಿ. ಆಮೇಲೆ ಬಾಂಡ್ಲಿನೇ ವಸ್ತು ಕೊಡೋಂಗೆ ಕೊಡೋಕ್ಕಾಗಲ್ಲ. ಇದ್ರಲ್ಲಿ ಬಾಂಡ್ಲಿ ಹಾಕ್ತೀವಲ್ಲ, ಆ ಬಾಂಡ್ಲಿ ಫಿಟ್ ಮಾಡಿಲ್ಲ ನಾನು, ಈಗೆಲ್ಲ ಫಿಟ್ ಮಾಡ್ತಾ ಇದ್ದೀನಿ. ಇದು ಆರ್ಡರ್ ಇದೆಲ್ಲ, ಇದೆಲ್ಲ ಆರ್ಡರ್ ಐತೆ ಇದು. ಇದೆಲ್ಲ HD ಕೋಟೆ ಹುಳ್ಳಳ್ಳಿ ಅಲ್ಲಿಗೆ ಆರ್ಡರ್ ಐತೆ ಇದು.
ಇದು ಸರಿ ಆರಂಭ ಬರಲಿಲ್ಲ ಅಂದ್ರೆ ಸರಿ, ಪೀಸ್ ಟು ಪೀಸ್ ಬೇರೆ ಕೊಡ್ತೀನಿ ಸರ್. ಇದು ನಮ್ಮ ಅಂಗಡಿ ಎಲ್ಲೈತೆ ಅಂದರೆ ಗುಂಡ್ಲುಪೇಟೆ, ಚಾಮರಾಜನಗರ ಡಿಸ್ಟಿಕ್ಕು, ಗುಂಡ್ಲುಪೇಟೆ ತಾಲೂಕೈತೆ. ನಮ್ಮ ಹೆಸರು ಮೈದೀನ್ ಅಂತ. ನನ್ನ ಅಂಗಡಿ ಹೆಸರು ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತ. ನನ್ನ ಫೋನ್ ನಂಬರು 9900352032. ನನ್ನ ನಂಬರು 9900352032. ಸರಿನಾ? ಯಾರು ಫೋನ್ ಮಾಡ್ಬೇಕಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಎಲ್ಲ ಪೀಸ್ ಟು ಪೀಸ್ ಗ್ಯಾರಂಟಿ ಕೊಡ್ತೀನಿ, ಬಿಲ್ ಸಮೇತ ಕೊಡ್ತೀನಿ ನಾನು ಸರ್. ಇನ್ನೊಂದು ಫೋನ್ ನಂಬರ್ ಐತೆ ನಂದು, 90362695.